ನಾನು ಸೌಮ್ಯ ಸತೀಶ್, ತಿಪಟೂರು. ವಿಶ್ವ ಪರಿಸರ ದಿನಾಚರಣೆಯ ಅಂಗವಾಗಿ ಕಾನೂನು ಸೇವಾ ಸಮಿತಿ ಹಾಗೂ ನಗರಸಭೆ ವತಿಯಿಂದ ನಗರದಲ್ಲಿ ಅತಿ ಹೆಚ್ಚು ಸರ್ಕಾರಿ ಶಿಕ್ಷಕರೇ ವಾಸವಿರುವ ಶಂಕರನಗರದಲ್ಲಿ ಶಂಕರನಗರ ಹಿತರಕ್ಷಣಾ ವೇದಿಕೆ ಮತ್ತು ಶಂಕರನಗರ ಹಿತಾಸಕ್ತಿ ಮತ್ತು ಕುಂದುಕೊರತೆಗಳ ಚಾವಡಿ ಸಹಯೋಗದೊಂದಿಗೆ ಬಡಾವಣೆಯ ದಕ್ಷಿಣ ಭಾಗದ 40 ಅಡಿ ರಸ್ತೆಗೆ ಹೊಂದಿಕೊಂಡಂತೆ ಇರುವ ಉದ್ಯಾನವನದಲ್ಲಿ ಸಸಿ ನೆಡುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮಕ್ಕೆ ಗೌರವಾನ್ವಿತ ನ್ಯಾಯಾಧೀಶರಾದ ವಿ ದೀಪಾರವರು, ತಿಪಟೂರು ತಾಲೂಕು ವಕೀಲರ ಸಂಘದ ಉಪಾಧ್ಯಕ್ಷರಾದ ನಟರಾಜ್, ನಗರಸಭೆ ಆರೋಗ್ಯ ನಿರೀಕ್ಷಕರಾದ ಸಚಿನ್, ಸ್ಯಾನಿಟರಿ ಸೂಪರ್ವೈಸರ್ ಬಾಬು, ಅಶೋಕ್, ಶಂಕರನಗರ ವಾಸಿಗಳು ಮತ್ತು ನಗರಸಭಾ ಸಿಬ್ಬಂದಿ ಸಸಿ ನೆಡುವ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಬನ್ನಿ ಸರ್, ಬನ್ನಿ. ನೀವು ಬನ್ನಿ ಬನ್ನಿ, ನೀವೇ ಫಸ್ಟ್ ಬರ್ಬೇಕು, ನೀವೇ ನೆಡೋರು, ನಾವು ಸುಮ್ಮನೆ ಹಿಂಗೆ ನಿಂತ್ಕೊಳ್ಳೋರು.
ಮೇಡಮ್.
ಬನ್ನಿ ಸರ್, ಸೋಮಣ್ಣ ಸರ್, ನೀವು ಬನ್ನಿ, ನೀವು ಬನ್ನಿ, ನೀವು ಬನ್ನಿ.
ಬರ್ರಿ.
ಇಲ್ಲ ರೀ, ಇಲ್ಲ ರೀ ಸರ್, ಈ ಮಣ್ಣೆ ಒಂಚೂರು ಎಳ್ಕೊಳ್ಳಿ, ಯಾಕೆಂದ್ರೆ ತುಂಬಾ.
ಏನಾಗಲ್ಲ.
ಸರ್, ಎಲ್ಲ ಆ ಕಡೆ ಬಂದ್ಬಿಡಿ. ಬನ್ನಿ ಸರ್.
ಅಲ್ಲ ನೋಡ್ರಿ ಹಿರೇಪ್ಪ, ಅಲ್ಲ ನೋಡ್ರಿ ಫೋಟೋ.
ಆ ಕಡೆಯಿಂದ ಬರಮ್ಮ.
ಮಣ್ಣಾಕಕ್ಕೆ.
ಹಾಂ, ಬನ್ನಿ ಸರ್.
ಜಾಸ್ತಿ ಆಗ್ಬಿಡ್ತು, ಆಗಲ್ಲ.
ಎಲೆ ನೀರಿಕಡೆ.
ನೇರಳೆ ಅಲ್ಲ, ನೇರಳೆ ಅಲ್ಲ.
ಬಾರಣ ಸಾಕು. ಎಳೆದು ಕ್ಲೀನಾಗಿ ತೆಗಿಯೋದು. ಈಗ ಬೇಡ, ಗೆಪ್ಪೆ ಹೊಡೆಯುತ್ತೆ.
ಮನುಷ್ಯನು ಗುದ್ಲಿ ಕೆಲಸ ಮಾಡ್ತಾರೆ ಅಂತ ಆಯ್ತು. ಅವ್ರು ಇಟ್ಕೊಂಡಿರೋ ಸ್ಟೈಲೇ ಗೊತ್ತಾಯ್ತು. ಹಾ.
ಮನೆ ಮೇಡಮ್, ಹಾಗಾಗಿ ಅವ್ರು ಬೆಳೆ. ಬಾ ನಟಣ್ಣ ನೀನು. ಏ ಬಾರಪ್ಪ.